ಎಲ್ಲರ ಅಭಿಪ್ರಾಯದ ಪ್ರಕಾರ ನನ್ನ ಅಭಿಪ್ರಾಯನೂ ಅಷ್ಟೇ, ಒಳಗಡೆ ಏನು ಕಾನೂನು ಇದೆಯೋ ಆ ಪ್ರಕಾರ ನಡ್ಕೊಬೇಕೇ ಹೊರತು ಅವ್ರ ದರ್ಶನ್ ಆಗಿರಲಿ ಯಾವುದೇ ವಿ ಐ ಪಿ ಆಗಿರಲಿ ಆ ನಿಯಮಗಳಿಗೆ ವಿರುದ್ಧವಾಗಿ ಕೊಟ್ಟಿರ್ತಕ್ಕಂಥದ್ದು ತಪ್ಪಾಗ್ತದೆ. ಯಾಕಂದರೆ ಅಲ್ಲಿ ಅನೇಕ ಜನ ಬಾಯಿಲ್ದವರು ಅಮಾಯಕರು ಕೂಡ ಜೈಲಲ್ಲಿರ್ತಕ್ಕಂಥವ್ರು ಜೈಲು ಊಟ ತಿನ್ಕೊಂಡು ಅವರು ಕಟ್ಟೆ ಮೇಲೆ ಮಲ್ಕೊಂಡು ಆ ವ್ಯವಸ್ಥೆಗೆ ಹೊಂದ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಥರ ಮಾಡಿರ್ತಕ್ಕಂಥ ಸರಿಯಿಲ್ಲ. ಇದು ಇವತ್ತಲ್ಲ, ಇದು ಇದು ಭಾಳ ದಿನಗಳಿಂದ ಕೂಡ ನಡ್ಕೊಂಬರ್ತಾ ಇದೆ. ಆ ಇಲಾಖೆಯವ್ರು ಗೊತ್ತಿದ್ದರೂ ಕೂಡ ಅವರು ಕೂಡ ಇದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಭಾಳ ದಿನಗಳಿಂದ ಕೇಳಿ ಬಂದಿರತಕ್ಕಂಥದ್ದು. ಇನ್ಮೇಲೆ ಆದರೂ ಕೂಡ ಸರ್ಕಾರ ಬಿಗಿ ನಿಲುವನ್ನು ತೊಗೊಬೇಕು. ಯಾರು ವಿಚಾರಣಾಧೀನ ಕೈದಿರು ಇರ್ಬೋದು, ಅಪರಾಧಿಗಳಿರ್ಬೋದು, ಆ ಸರ್ಕಾರಿ ನಿಯಮಗಳೇನಿದೆಯೋ ಅದಕ್ಕೆ ಯಾರು ಕೂಡ ಅತೀತರಾಗಬಾರ್ದು. ಬಹುಶಃ ದೊಡ್ಡವ್ರ ಕೈವಾಡನೂ ಇರ್ತದೆ, ಇಲ್ಲ ಅಂತಂದರೆ ಕೆಳಮಟ್ಟದಲ್ಲಿ ಅಷ್ಟು ಸುಲಭವಾಗಿ ಅದು ಆಗೋದಿಲ್ಲ. ಅದರದ್ದು ಯಾರೇ ಇರಲಿ ಇದು ಅಕ್ಷಮವಾದಂಥ ಅಪರಾಧ ಇದು. ಎಲ್ಲರ ಅಭಿಪ್ರಾಯದ ಪ್ರಕಾರ ನನ್ನ ಅಭಿಪ್ರಾಯನೂ ಅಷ್ಟೇ, ಒಳಗಡೆ ಏನು ಕಾನೂನು ಇದೆಯೋ ಆ ಪ್ರಕಾರ ನಡ್ಕೊಬೇಕೇ ಹೊರತು ಅವ್ರ ದರ್ಶನ್ ಆಗಿರಲಿ ಯಾವುದೇ ವಿ ಐ ಪಿ ಆಗಿರಲಿ ಆ ನಿಯಮಗಳಿಗೆ ವಿರುದ್ಧವಾಗಿ ಕೊಟ್ಟಿರ್ತಕ್ಕಂಥದ್ದು ತಪ್ಪಾಗ್ತದೆ. ಯಾಕಂದರೆ ಅಲ್ಲಿ ಅನೇಕ ಜನ ಬಾಯಿಲ್ದವರು ಅಮಾಯಕರು ಕೂಡ ಜೈಲಲ್ಲಿರ್ತಕ್ಕಂಥವ್ರು ಜೈಲು ಊಟ ತಿನ್ಕೊಂಡು ಅವರು ಕಟ್ಟೆ ಮೇಲೆ ಮಲ್ಕೊಂಡು ಆ ವ್ಯವಸ್ಥೆಗೆ ಹೊಂದ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಥರ ಮಾಡಿರ್ತಕ್ಕಂಥ ಸರಿಯಿಲ್ಲ. ಇದು ಇವತ್ತಲ್ಲ, ಇದು ಇದು ಭಾಳ ದಿನಗಳಿಂದ ಕೂಡ ನಡ್ಕೊಂಬರ್ತಾ ಇದೆ. ಆ ಇಲಾಖೆಯವ್ರು ಗೊತ್ತಿದ್ದರೂ ಕೂಡ ಅವರು ಕೂಡ ಇದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಭಾಳ ದಿನಗಳಿಂದ ಕೇಳಿ ಬಂದಿರತಕ್ಕಂಥದ್ದು. ಇನ್ಮೇಲೆ ಆದರೂ ಕೂಡ ಸರ್ಕಾರ ಬಿಗಿ ನಿಲುವನ್ನು ತೊಗೊಬೇಕು. ಯಾರು ವಿಚಾರಣಾಧೀನ ಕೈದಿರು ಇರ್ಬೋದು, ಅಪರಾಧಿಗಳಿರ್ಬೋದು, ಆ ಸರ್ಕಾರಿ ನಿಯಮಗಳೇನಿದೆಯೋ ಅದಕ್ಕೆ ಯಾರು ಕೂಡ ಅತೀತರಾಗಬಾರ್ದು. ಬಹುಶಃ ದೊಡ್ಡವ್ರ ಕೈವಾಡನೂ ಇರ್ತದೆ, ಇಲ್ಲ ಅಂತಂದರೆ ಕೆಳಮಟ್ಟದಲ್ಲಿ ಅಷ್ಟು ಸುಲಭವಾಗಿ ಅದು ಆಗೋದಿಲ್ಲ. ಅದರದ್ದು ಯಾರೇ ಇರಲಿ ಇದು ಅಕ್ಷಮವಾದಂಥ ಅಪರಾಧ ಇದು.